ವಿಜಯಪುರ ಜಿಲ್ಲೆಯ ಇಂಡಿ ತಾಲೂಕಿನ ಅಗರಖೇಡ ಗ್ರಾಮದಲ್ಲಿ ಸದ್ಗುರು ಗಂಗಲಿಂಗ ಮಹಾರಾಜರ ಜಾತ್ರಾ ನಿಮಿತ್ತವಾಗಿ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಗರಖೇಡ ಇವರು ಡಾಕ್ಟರ್ ರಾಜೇಶ್ ಕೋಳೇಕರ್ ಇವರ ನೇತೃತ್ವದಲ್ಲಿ ಬೃಹತ್ ರಕ್ತದಾನ ಶಿಬಿರವನ್ನು ಆಯೋಜಿಸಿದ್ದರು. ಈ ಸಂದರ್ಭದಲ್ಲಿ ಡಾಕ್ಟರ್ ರಾಜೇಶ್ ಕೋಳೇಕರ್, ಡಾಕ್ಟರ್ ಚೈತ್ರಾ ಭಜಂತ್ರಿ ವೈದ್ಯಾಧಿಕಾರಿಗಳು, Kamanna Dashwant, S R Gotyal, S S Ankalagi, Pramod Aragaskumar, S B Jadhav, S S Kalmani, Malekha, Mahesh Agarkhed, Mohan Reddy ಹಾಗೂ ಸಮಸ್ತ ಆಶಾ ಕಾರ್ಯಕರ್ತೆಯರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ರಕ್ತದಾನ ಶಿಬಿರವು ಬಹಳ ಇಂದು ಅವಶ್ಯಕವಾಗಿದೆ. ಒಂದು ಹನಿ ರಕ್ತವು ಒಂದು ಜೀವ ಉಳಿಸುವ ಒಂದು ಶಕ್ತಿ ಆ ರಕ್ತಕ್ಕಿದೆ. ಅದಕ್ಕೋಸ್ಕರವಾಗಿ ಸಾರ್ವಜನಿಕರಲ್ಲಿ ನಾವು ಈ ಮಾಧ್ಯಮದ ಮೂಲಕ ವಿನಂತಿಸಿಕೊಳ್ಳುವುದೇನೆಂದರೆ, ತಮಗಿರುವ ರಕ್ತವನ್ನು ಆದಷ್ಟು ದಾನ ಮಾಡಿ ಮತ್ತು ಆ ರಕ್ತವು ನಿಮ್ಮ ರಕ್ತವು ಇನ್ನೊಬ್ಬರ ಜೀವನ ಉಳಿಸಲಿಕ್ಕೆ ದಾರಿದೀಪವಾಗಬಹುದು. ಅದಕ್ಕೋಸ್ಕರವಾಗಿ ಸಾರ್ವಜನಿಕರು ಎಲ್ಲೇ ರಕ್ತದಾನ ಶಿಬಿರ ನೆರವೇರಲಿ, ಆ ಸಂದರ್ಭದಲ್ಲಿ ತಾವು ಭಾಗಿಯಾಗಿ ರಕ್ತದಾನದಲ್ಲಿ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಮ್ಮಿಂದ ಒಂದು ಹನಿ ರಕ್ತವು ಇನ್ನೊಂದು ಜೀವವನ್ನು ಕಾಪಾಡುವಲ್ಲಿ ಯಶಸ್ವಿಯಾಗುತ್ತದೆ. ಆದ್ದರಿಂದ ಈ ರಕ್ತದಾನ ಶಿಬಿರವು ಪ್ರತಿ ವರ್ಷವೂ ಅಗರಖೇಡ ಗ್ರಾಮದ ಸದ್ಗುರು ಗಂಗಲಿಂಗ ಮಹಾರಾಜರ ಜಾತ್ರಾ ಮಹೋತ್ಸವದಲ್ಲಿ ಇದನ್ನು ನೆರವೇರಿಸಿಕೊಂಡು ಆಗಮಿಸಿದ್ದಾರೆ. ಒಂದು ಸಂತೋಷದ ಸಂಗತಿ. ಈ ಸಂದರ್ಭದಲ್ಲಿ ಪ್ರಮುಖವಾಗಿ ಹಿರಿಯರಾದ ಗೌಡಪಗೌಡ್ ಎಸ್ ಪಾಟೀಲ್, ದಸ್ಗೀರ್ ಮುಲ್ಲಾ, ಜಾಕೀರ್ ವಾಲಿಕಾರ್, ಶ್ಯಾಮ ಮೋರೆ, ವಿಶ್ವನಾಥ್ ಕೌಲ್ಗಿ, ಶಾಹಿದ್ ಮುಲ್ಲಾ, ಪ್ರಭು ಪಾಟೀಲ್, ಭೀಮರಾಯ್ ಎಳಮೇಲಿ, ಆನಂದ್ ನಾವಿ, ಲಕ್ಷ್ಮಣ ಭೋಸ್ಲೆ, ಬಾಬುಗೌಡ್ ಪಾಟೀಲ್, ರಾಜ್ಕುಮಾರ್ ಲಗಳಿ, ರಾಮ್ ಮೋರೆ, ಮಹೇಶ್ ಭೋಸ್ಲೆ ಸೇರಿದಂತೆ ಇನ್ನೂ ಅನೇಕರು ಈ ರಕ್ತದಾನ ಶಿಬಿರದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸಿ ಪ್ರತಿ ವರ್ಷವೂ ಸದ್ಗುರು ಗಂಗಲಿಂಗ ಜಾತ್ರಾ ಮಹೋತ್ಸವದಲ್ಲಿ ಈ ರಕ್ತದಾನ ಶಿಬಿರ ಆಯೋಜಿಸಿದ್ದು ಬಹಳ ಒಂದು ಪ್ರಮುಖವಾದ ಸಂಗತಿ. ಅದಕ್ಕೋಸ್ಕರವಾಗಿ ಸಾರ್ವಜನಿಕರಲ್ಲಿಯೂ ನಾವು ಮಾಧ್ಯಮದವರಾಗಿಯೂ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತಾ ಇದ್ದೀವಿ. ದಯವಿಟ್ಟು ತಮ್ಮ ಒಂದು ಹನಿ ರಕ್ತವು ಇನ್ನೊಂದು ಜೀವ ಉಳಿಸುವಲ್ಲಿ ಪ್ರೇರೇಪಿತರಾಗಬಹುದು. ಅದಕ್ಕೋಸ್ಕರವಾಗಿ ಆದಷ್ಟು ಎಲ್ಲ ಭಕ್ತಾದಿಗಳು ಗುರು ಗಂಗಲಿಂಗ ದೇವಸ್ಥಾನದ ಕಡೆಗೆ ತಾವು ತೆರಳಿ ರಕ್ತದಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ನಾವೆಲ್ಲರೂ ಪ್ರೇರೇಪಿಸೋಣ. ಹಾಗಾದರೆ ವೀಕ್ಷಕರೇ, ಈ ರಕ್ತದಾನ ಕಾರ್ಯಕ್ರಮದಲ್ಲಿ ತಾವೆಲ್ಲ ಭಾಗಿಯಾಗಿ.